ನಮಸ್ಕಾರ, ನಮಸ್ಕಾರ, ನಮಸ್ಕಾರ. M L A ಮುನಿರತ್ನಗೆ ಮೊಟ್ಟೆ ಹೊಡೆದಿದ್ದಾರೆ ಅಂತ ತುಂಬ ದೊಡ್ಡ ಚರ್ಚೆ. ಆಶ್ಚರ್ಯ ಏನು ಅಂತಂದರೆ, ಹೊಡೆದಿದ್ದ ತಲೆಗೆ ಒಂದು ಮೊಟ್ಟೆಗೆ ಜಯದೇವಾಗ ಹೋಗವನೆ. ಆ ಎಂ ಪಿ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಇಷ್ಟೊಂದು ಬಿಡುವಾಗಿ ಈ ಮುನಿರತ್ನ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದವ್ರೆ. ಇದ್- ಅಲ್ಲ, ಹೊಡೆದಿರೋದು ಇಲ್ಲಿ ಮೊಟ್ಟೆನ, ಹಾರ್ಟ್ಗೆ ಏನು? ಹಾರ್ಟ್ ಇನ್ ಡಾಕ್ಟ್ರು ಮಂಜುನಾಥ್ ಏನೇನು ಡ್ರಾಮಾ ಮಾಡ್ತಿರೋ ದೇವರೇ ಬಲ್ಲ, ಜನಗಳನ್ನ ಗೂಬೆ ಮಾಡೋಕ್ಕೆ. ಹಾಂ, ಇಷ್ಟಕ್ಕೂ ಡಿ ಕೆ ಶಿವಕುಮಾರು ಅವ್ರ ತಮ್ಮನ ಮೇಲೆ ಏನೋ ಹೇಳ್ತಾ ಇದ್ದಾನೆ. ಈ ಮೊಟ್ಟೆ ಹೊಡಿಯೋದನ್ನ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಅಂತಂದರೆ, ಆ ಮೊಟ್ಟೆ ಬಂದು ಬೀಳೋದು, ಸಿಡಿಯೋದು ಎಲ್ಲ ಕ್ಯಾಪ್ಚರ್ ಆಗಿದೆ. ಇದನ್ನ ನೋಡಿದ್ರೆ ನನ್ನ ಅನುಮಾನ, ಅದು ನನ್ನ ಸುಳ್ಳಿರ್ಬೋದು, ನನ್ನ ಅನುಮಾನ, ಇವನೇ ಮುನ್ರತ್ನನೇ ಮೊಟ್ಟೆ ಓಡಿಸ್ಕೊಂಡು ವಿಡಿಯೋ ಮಾಡ, ಮುನ್ರತ್ನನೇ ಏನೋ ಮ- ಮೊಟ್ಟೆ ಓಡಿಸ್ಕೊಂಡು ವಿಡಿಯೋ ಮಾಡಿಸಿ ಈ ರೀತಿ ತನಗೆ ಆಲ್ರೆಡಿ ಆಗಿರೋ ರೇಪು, ಆಮೇಲೆ ಏಡ್ಸ್ ಇಂಜೆಕ್ಷನ್ನ ಚುಚ್ತಾನೆ ಅಂತ ಆರೋಪ, ಇವೆಲ್ಲ ತುಂಬ ಕೆಟ್ಟ ಕೆಟ್ಟದಾಗಿದೆ. ನಮ್ಮದೇ ಒಬ್ಬರು ಕ್ಲೈಂಟು, I think Hiremath, ಮ್, Vidya Hiremath, ಆ ಯಮ್ಮನ ಜೊತೆ ನಡ್ಕೊಂಡಂಥ ರೀತಿ ತುಂಬ ಕೆಟ್ಟ ಹುಳ ಇದು. ಒಂದು ಮೊಟ್ಟೆಗೆ ಒಂದು ಮೊಟ್ಟೆಯ ಕತೆ. ಆ ಮೊಟ್ಟೆ ಕತೆನಲ್ಲಿ ನನಗೆ ಯಾಕೋ ಈ ಮೊಟ್ಟೆನ ಇವನೇ ಓಡಿಸ್ಕೊಂಡು ಮುನಿ, ಇವನೇ ವಿಡಿಯೋ ಮಾಡಿಸಿ, ಇವನೇ ಜೈದವಾಗ ಹೋಗಿ, ಇವನೇ ಇಷ್ಟೆಲ್ಲ ಡ್ರಾಮಾ ಮಾಡ್ತಾವನೆ ಅಂತ ನನಗೆ ಅನ್ನಿಸ್ತಾ ಐತೆ. ಸಕಲ ಕಲಾ ಕಲಾ ಸಕಲ ಕಲಾ ವಲ್ಲಭ ಇವನು ನಾಯ್ಡು, ಆಂಧ್ರ ನಾಯ್ಡು. ಏನು ಬೇಕಾದ್ರೆ ಮಾಡ್ತಾನೆ ಇವನು. ಹಂಗಾಗಿ ಜನರು ಯಾರು ಆ, ಸ್ಪಷ್ಟತೆ ಸಿಗೋವರೆಗೂ ಏನು ಕನ್ಕ್ಲೂಷನ್ ಮಾಡ್ಬಿಡಿ. ಮುನಿಗೆ ಒಂದು ಮೊಟ್ಟೆ ಬಿದ್ದರೆ ಇವನು ಯಾರು, ಡಾಕ್ಟರ್ ಮಂಜುನಾಥ್ ಎಷ್ಟು ಬಿಡಿಗೆಟ್ಕೊಂಡು ಬಂದಿದ್ದಾರೆ ಅಂತಂದರೆ, ಏನು ಜನಗಳನ್ನ ಗೂಬೆ ಮಾಡೋದ್ರಲ್ಲಿ ಡಾಕ್ಟರ್ ಮಂಜುನಾಥ್ ಕೂಡ ಯಾವುದೇ ಆಮ್, ಇದನ್ನ ಉಳಿಸ್ಲಿಲ್ಲ. ಆ ವ್ಯಕ್ತಿ, ಆ ಡಾಕ್ಟರ್ ಮಂಜುನಾಥ್ ಬಗ್ಗೆ ಕ- ಸ್ವಲ್ಪ ಕನಿಷ್ಠ ಮರ್ಯಾದೆ ಇತ್ತು. ಈ ಥರ್ಡ್ ಕ್ಲಾಸ್ ಮುನಿ ಜೊತೆ ಸೇರ್ಕೊಂಡು ಡಾಕ್ಟರ್ ಮಂಜುನಾಥ್, ನಿಮ್ಮ ಗೌರವ ನೀವ್ಯಾಕ್ರಿ ಹಾಳು ಮಾಡ್ಕೊಂತೀರಾ? ಮೊಟ್ಟೆ ಹೊಡೆದಿರೋದು ಒಂದು ಮೊಟ್ಟೆ, ಸಾವಿರ ಮೊಟ್ಟೆ ಹೊಡೆದ್ರೆ ಅವ್ನಿಗೇನೂ ಆಗಲ್ಲ. ಅಂತ ದೊಡ್ಡ ಕ್ರಿಮಿ ಅವನು, ಅಂತ ದೊಡ್ಡ ಹುಳ. ಸ್ವಂತ ಪಾರ್ಟಿಲಿರೋ ಆ, ಅಶೋಕನ್ಗೆ ಎಚ್ ಐ ವಿ ಬ್ಲಡ್ನ ಇಂಜೆಕ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ದಂಥ ದೊಡ್ಡ ಕೆಟ್ಟು ಹುಳ. ಆ ದೊಡ್ಡ ಕೆಟ್ಟು ಹುಳ ಅವನಿಗೆ ಬರಬಾರ್ದು, ಬರ್ ಬರ್ಬೇಕು ಅವನಿಗೆ. ಅದು ಬಿಟ್ಟು ಮೊಟ್ಟೆ ಬೇಕಾದ್ರೆ ಈ ಚಾಂಡಾಳನೆ ಒರ್ಸ್ಕೊಂಡಿರ್ತಾನೆ, ಅದರಲ್ಲಿ ಏನು ಎರಡನೇ ಡೌಟೇ ಇಲ್ಲ. ಆ ಮೊಟ್ಟೆ ಬಿಡದಿರೋದನ್ನ ಅಷ್ಟು ಸ್ಪಷ್ಟವಾಗಿ ವಿಡಿಯೋ ಚಿತ್ರೀಕರಣ ಆಗಿದೆ ಅಂತಂದ್ರೆ ಇವನೇ ಯಾಕೆ ಮೊಟ್ಟೆ ಒಡ್ಸ್ಕೊಂಡು ಈ ರೀತಿ ಡ್ರಾಮಾ ಆಡ್ತಾ ಇರಬಾರ್ದು ಅಂತ ಚಾಂಡಾಳತೆ ಇವನಲ್ಲಿ ಜೀವಂತವಾಗಿದೆ. ಅಂತ ಚಾಂಡಾಳ ಕೂಡ ಕೂಡ ಅವನು. ಆಮೇಲೆ ಅವನು ಅವನು ಚಿಕ್ಕಮಗಳೂರು ಮನೆಯಾಳ ಅವನು ರವಿ ಇವನಿಗೆ ಮಾತಾಡ್ದಂತೆ ಫೋನಲ್ಲಿ. ಅವನಿಗೆ ಮೊನ್ನೆ ಅವನು ಮೊನ್ನೆ ಆ, ಹೆಣ್ಣುಮಗಳನ್ನ ಅಂದು ಇಲ್ಲಿ ಇವನಿಗೆ ಮೊಟ್ಟೆ ಹೊಡೆದ್ರೆ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡ್ರಂತೆ. ಆಹಾ, ಎಂಥ ಡ್ರಾಮಾ ಆರ್ಟಿಸ್ಟ್ಗಳು ನೀವು ಲೇ. ಥು. ಒಟ್ನಲ್ಲಿ ಜನ ಎಚ್ಚರವಾಗಿರಿ.